Hi, welcome back to my channel Door to Nature Food and More. Happy Ugadi to all. ಈಗ ನೋಡಿ, ನಾ ಇಲ್ಲೊಂದು ಸ್ವೀಟ್ ಮಾಡ್ತಾ ಇದ್ದೀನಿ. ಇದೇದಂದ್ರೆ ಹೆಸರು ಕಾಳಿಂದ. ಇದು ಹೆಸರು ಕಾಳು ನಿನ್ನೆ ನೆನೆಹಾಕಿದ್ದೆ. ಈಗ ಒಂದು ಈ ಥರ ಬೇಯಿಸಿಟ್ಕೊಂಡಿದ್ದೀನಿ. ಇದಕ್ಕೇನು ಮಾಡ್ತೀನಿ, ಬೆಲ್ಲ, ಒಂದು ಸ್ವಲ್ಪ ಒಣ ಕೊಬ್ಬರಿ ತುರಿ, ಏಲಕ್ಕಿ, ಸ್ವಲ್ಪ ಗೋಡಂಬಿ, ಆಮೇಲೆ ಒಂದು ಸ್ವಲ್ಪ ಇದ್ರದ್ದು ಡ್ರೈ ಫ್ರೂಟ್ಸ್ ಯಾವ ಇರ್ತಾವೆ ಒಂದು ಸ್ವಲ್ಪ ಸಣ್ಣ ಸಣ್ಣ ಚೂರು ಮಾಡಿ ಹಾಕಬೇಕು. ಕೊಬ್ಬರಿ, ಒಣ ಕೊಬ್ಬರಿ ತುರಿ ಮಾತ್ರ ಹಾಕಬೇಕು. ಸ್ವಲ್ಪ ಬೆಲ್ಲ ಹಾಕಿದ್ದನ್ನು ಹೂರ್ಣ ಮಾಡಿಕೊಂಡು ಇವತ್ತು ನಾನು ಕರಿಗಡುಬು ಮಾಡ್ತಾಯಿದ್ದೀನಿ. ಇದರಿಂದ ಈಗಾಗಲೇ ನಾನು ಕಣಕ ತೋಯಿಸಿಟ್ಟಿದ್ದೀನಿ. ಬರೀ ಗೋಧಿ ಹಿಟ್ಟೊಂದೇ, ಅದರಿಂದ ಕಣಕ ತೋಯಿಸಿಟ್ಟಿದ್ದೀನಿ. ಇಟ್ಬಿಟ್ಟು ನಾನು ಮಾಡಿಂದ ನಿಮ್ಗೆ ತೋರಿಸ್ತೀನಿ. ಇದಕ್ಕೆ ನೋಡಿ, ನಾನು ಈಗ ಬೆಲ್ಲ ಹಾಕಿ ಕುದಿಸ್ತಾ ಇದ್ದೀನಿ. ಕುದಿಸ್ಬಿಟ್ಟು ಇದಕ್ಕೆ ಏನು ಮಾಡ್ತೀನಿ, ಇದು ಇನ್ನೂ ಸ್ವಲ್ಪ ಗಟ್ಟಿ ಆಗಬೇಕಿದು. ಗಟ್ಟಿ ಆದಿಂದ, ಯಾಕಂದ್ರೆ ನಾ ಈ ಸಲ ಹೂರ್ಣ ಇದಕ್ಕೆ ಮಾಡ್ತಾ ಇದ್ದೀನಲ್ಲ, ಕರಿಗಡುಬು ಮಾಡ್ತಾ ಇದ್ದೀನಿ. ಇದನ್ನೇ ಮಿಕ್ಸರ್ಗೆ ಹಾಕೋದಿಲ್ಲ ನಾನು. ಇದನ್ನೇ ಏನು ಮಾಡಿಬಿಡ್ತೀನಿ, ಸ್ವಲ್ಪ ಆನ್ ಮಾಡಿ ಗಟ್ಟಿ ಮಾಡಿ ಇದಕ್ಕೊಂದು ಸ್ವಲ್ಪ ಆಮೇಲೆ ಹಾಕೋ ಮುಂದೆ ತೋರಿಸ್ತೀನಿ. ಏಲಕ್ಕಿ ಪುಡಿ, ಕೊಬ್ಬರಿ ಹಾಕ್ತೀನಿ. ಈಗ ನೋಡಿ, ಇದು ಗಟ್ಟಿ ಆಗ್ತಾ ಬರ್ತಾ ಇದೆ. ಇದಕ್ಕೇನು ಮಾಡ್ಬೇಕು, ಕೊನೆಗೆ ಏಲಕ್ಕಿ ಪುಡಿ ಹಾಕ್ಬೇಕು. ಯಾಕಂದ್ರೆ ಸ್ವಲ್ಪ ಕೈ ಮಡಿತದೆ ಅದು. ಏಲಕ್ಕಿ ಪುಡಿ, ಆಮೇಲೆ ಕೊಬ್ಬರಿ, ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕೊಂಡಿದ್ದು ತೆಗೆದಿಟ್ಟಿದ್ದೀನಿ. ಇದಕ್ಕೆ ತೆಗೆದು ಇದಕ್ಕೆ ಕೊಬ್ಬರಿ ತುಂಡು ಮಾಡಿ ಹಾಕಬಾರ್ದು, ಯಾಕಂದ್ರೆ ನಾವು ಇದನ್ನು ಇದರಲ್ಲಿ ಹಾಕ್ತಾ ಇದ್ದೀನಿ. ಹೈಗರು ಮಾಡಿದಾಗ ನಾವು ತುಂಡು ಮಾಡಿ ಹಾಕ್ತೀವಿ, ಆದರೆ ನಾವು ಕಡುಬಿನಾಗ ಹಾಕ್ತಾ ಇದ್ದರಿಂದ ಇದನ್ನೇನು ಮಾಡಬೇಕು, ಕೊಬ್ಬರಿ ತುರಿದು ಹಾಕಬೇಕು. ತುರಿದು ಹಾಕಿದ ಈಗ ಗಟ್ಟಿ ಆಗ್ಲಿಕ್ಕೆ ಹತ್ತದೆ. ಇನ್ನೂ ಸ್ವಲ್ಪ ಗಟ್ಟಿ ಆಗಬೇಕು, ಇಲ್ಲಿಕಂದ್ರೆ ಅದು ತುಂಬ ಪುಡಿ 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 ಆಗಿಬಿಡ್ತದೆ. ಆ ಥರ ಬರಬಾರ್ದು, ಪೂರ್ತಿ ಆಗಬಾರ್ದು, ಸ್ವಲ್ಪ ತಳ ಬಿಡಬೇಕಿದು ಅಷ್ಟೇ. ತಳ ಬಿಟ್ಟಿಂದ ಇನ್ನೇನು ಮಾಡಬೇಕು, ತೆಗೆದು ಸ್ವಲ್ಪ ಪೂರ್ತಿ ಆರಿಸ್ಬೇಕು. ಆರಿಸ್ಬಿಟ್ಟಾಮೇಲೆ ನಾ ಯಾವ ರೀತಿ ಮಾಡ್ತೀವೋ ಕರಿಗಡುಬು ಆ ರೀತಿ ಕರಿಗಡುಬು ಮಾಡ್ಬೋದು. ನೋಡಿ, ಇಲ್ಲಿ ಹೂರಣ ಇಟ್ಕೊಂಡಿದ್ದೀನಿ. ಇಲ್ಲಿ ಕಣಕದ ಪೇಡ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಎಣ್ಣೆ, ಒಂದು ಸ್ವಲ್ಪ ಲಟ್ಟಿಸ್ಲಿಕ್ಕೆ ಹಿಟ್ಟು ಇಟ್ಕೊಂಡು ಈಗ ನೋಡಿ, ಹೀಗೆ ಪೂರಿಗತೆ ಲಟ್ಟಿಸ್ಬಿಟ್ಟು ಇದನ್ನು ಮಧ್ಯೆ ಇಟ್ಟು ಏನು ಮಾಡಬೇಕು, ಮಡಚಿಬಿಟ್ಟು ಅದನ್ನು ಕ್ಲೋಸ್ ಮಾಡ್ಕೋಬೇಕು. ಕ್ಲೋಸ್ ಮಾಡಿ ಕರಿಬೇಕು. ಈ ಥರ ನಾನು ಕಡುಬೆಲ್ಲ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಅಲ್ಲಿ ಎಣ್ಣೆ ಇಟ್ಟಿದ್ದೀನಿ, ಎಣ್ಣೆಯಲ್ಲಿ ಕರೆದು ತೋರಿಸ್ತೀನಿ. ನಾನು ಕಡುಬು ಕರಿತಾ ಇದ್ದೀನಿ. ಇದನ್ನು ಸ್ವಲ್ಪ ಇದ್ರ ಮೇಲೆ ಹೀಗೆ ಎಣ್ಣೆ ಹಾಕಬೇಕು ಅಂದ್ರೆ ಚೆನ್ನಾಗಿ ಉಬ್ಕೊಂಬರ್ತಾವೆ. ಇವು ಕೆಂಪಾಗೋ ತನಕ ಕರಿಬೇಕು. ಘಮ ಘಮನೇ ಘಮ ಕರೆದದ್ದು ಮನೆ ತುಂಬ. ಇವತ್ತಿನ ದಿನ ಏನು ಮಾಡಬೇಕು, ಈ ಇದು ಅಂತೀವಲ್ಲ ನಾವು, ಎಣ್ಣಿನ ಘಾಟು ಅಥವಾ ಕಮರ ಆಗ್ತದೆ ಅಂತೀವಲ್ಲ, ಅದು ಮನೆಗೆ ಇವತ್ತು ಯುಗಾದಿ ದಿನ ಆಗಬೇಕದು. ಈಗ ನೋಡಿ, ಈಗ ಕಡುಬು ರೆಡಿಯಾಗಿವೆ. ಇದಕ್ಕೇನು ಮಾಡಬೇಕು, ಈ ನಡುವೆ ಒಂದು ಬಟ್ಟೆ ಚುಚ್ಚಿಬಿಟ್ಟು ಅದ್ರಲ್ಲಿ ತುಪ್ಪ ಹಾಕ್ಕೊಂಡು ತಿನ್ಕೋತಾ ಇದ್ದರೆ ವಾವ್, ಎಲ್ಲರೂ ಮರೆತು ಬಿಡ್ತೀವಿ ಎಲ್ಲ ಜಗತ್ತಿನ. ಇವತ್ತೊಂದು ದಿನ ಎಲ್ಲರೂ ಇದು ಹೂರಣ, ಹೋಳಿಗೆ, ಕಡುಬು ಎಲ್ಲರ ಮನೆಗೂ ಇರ್ತದೆ. ನೀವು ಒಂದು ಸಲ ಈ ಸಲ ಸಿಂಪಲ್ಲಾಗಿ ಹೇಳಿದೆ ನಾನು, ಮಾಡ್ಕೊಂಡು ನೋಡಿರಿ, ನೀವು ತಿನ್ನಿರಿ. Happy Ugadi. Thank you, thank you for watching. Thank you, thank you very much. ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿವೆ. ಇದು ಬರೀ ಕಣಕ ಕಣಕ ಮತ್ತು ನೀರು ಇಷ್ಟೇ ಹಾಕಿ ಕಲಸಿದ್ದೀನಿ. ನೈವೇದ್ಯಕ್ಕೆ ಉಪ್ಪು ಹಾಕೋದಿಲ್ಲ, ಅದಕ್ಕೆ ಉಪ್ಪನ್ನು ಹಾಕಿಲ್ಲ, ಸಕ್ಕರೆ ಇಲ್ಲ, ಏನೂ ಇಲ್ಲ. ಎಷ್ಟು ಚೆನ್ನಾಗಿ ಎಲ್ಲ ಪೂರಿಗಳು ಉಬ್ಬಿ ಬಂದಿವೆ. ಇದು ಸಿಂಪಲ್ ಸಿಂಪಲ್ ಮೆಥಡ್.
ನೋಡಿ, ವಾವ್, ಪುರಿ ಎಷ್ಟು ಚೆನ್ನಾಗಿದೆ ನೋಡಿ. ಈ ಥರ ನೀವು ಸಿಂಪಲ್ಲಾಗಿ ಮಾಡ್ಕೊರಿ, ಅದಕ್ಕೆ ಏನು ಬೇರೆ ಮೆಥಡೇ ಬೇಡ.